Hey guys, welcome back to my channel. ಇವತ್ತು ನಾನು ಬಂದಿರೋದು ಮೀಶೋದಿಂದ ಕೆಲವೊಂದು ಅತೀ ಕಡಿಮೆ ರೇಟ್ನಲ್ಲಿ ಪರ್ಚೇಸ್ ಮಾಡಿರುವ ಪ್ರಾಡಕ್ಟ್ನೊಂದಿಗೆ. ಸೊ ಇದು ಕಡಿಮೆ ರೇಟ್ನಲ್ಲಿ ಪರ್ಚೇಸ್ ಮಾಡಿರುವ ಪ್ರಾಡಕ್ಟ್ ಆಗಿದೆ. ಸೊ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೆ ನೋಡಿ. ಸೊ ಪ್ರಾಡಕ್ಟ್ ಎಲ್ಲ ಹೇಗೆ ಬಂದಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಮಗೆ ನೋಡೋಣ. ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತಾ ಇರುವ ಎಲ್ಲ ಪ್ರಾಡಕ್ಟಲ್ಲೂ ಕೂಡ ನೂರ ಹದಿನೇಳು ರೂಪಾಯಿಯಿಂದ ಬರೀ ಇನ್ನೂರ ಇಪ್ಪತ್ತೆರಡರವರೆಗಿನ ಇರುವ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಪರ್ಚೇಸ್ ಮಾಡಬಹುದಾದ ಅತಿ ಕಡಿಮೆ ರೇಟ್ನ ಪ್ರಾಡಕ್ಟ್ಸನ್ನು ತೋರಿಸ್ತಾ ಇದ್ದೇನೆ. ಸೊ ಇದು ಫಸ್ಟಿಗೆ ನಾನು ತೋರಿಸ್ತಾ ಇರುವ ಈ ಆರು ಪೀಸಸ್ನ ಸ್ಟೀಲ್ ಕಪ್ ಇದು. ಇದು ಪಿಕ್ಚರ್ನಲ್ಲಿ ಹೇಗೆ ತೋರಿಸಿದ್ರು ಅದೇ ಥರನೇ ಬಂದಿದೆ. ಒಳ್ಳೆಯ ಪ್ಯಾಕೇಜ್ನಲ್ಲಿ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ಇದರಲ್ಲಿ ತುಂಬ ಕಲರ್ಸ್ ಇದೆ. ನಾನು ಕಲರ್ಸ್ ಯಾವುದೆಲ್ಲ ಕಲರ್ಸ್ ಇದೆ ಅಂತ ಇಲ್ಲಿ ಪಿಕ್ಚರ್ ಹಾಕ್ತೇನೆ. ಸೊ ನಿಮಗೆ ಯಾವ ಕಲರ್ಸ್ ಬೇಕಾದರೂ ಚೂಸ್ ಮಾಡ್ಬೋದು. ನೋಡ್ಬೋದು ಗೈಸ್, ಇದರಲ್ಲಿ ಪಿಂಕ್, ಬ್ಲೂ ಹಾಗೂ ಮೆರೂನ್ ಕಲರ್ ಕೂಡ ಇದೆ. ಇದರಲ್ಲಿ ನಿಮಗೆ ಯಾವ ಕಲರ್ ಬೇಕಾದರೂ ಕೂಡ ಚೂಸ್ ಮಾಡ್ಬೋದು. ಅದೇ ಥರನೇ ಬರುತ್ತೆ. ನೋಡ್ಬೋದು, ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ಮಕ್ಕಳಿಗೆಲ್ಲ ತುಂಬ ಇಷ್ಟವಾಗುತ್ತೆ ಈ ಕಪ್ನಲ್ಲಿ ಯೂಸ್ ಮಾಡುವಾಗ. ಸೊ ಇದನ್ನು ಓಪನ್ ಮಾಡಿ ತೋರಿಸ್ತೇನೆ ಹೇಗೆ ಇದರ ಕ್ವಾಲಿಟಿಯೆಲ್ಲ ಇದೆ ಅಂತ. ಸೊ ಇವತ್ತು ನಾನು ತೋರಿಸ್ತಾ ಇರುವ ನನ್ನ ವಿಡಿಯೋದಲ್ಲಿ ಹೈಯೆಸ್ಟ್ ರೇಟ್ ಇರುವ ಪ್ರಾಡಕ್ಟ್ ಇದು. ಬರೀ ಇನ್ನೂರ ಇಪ್ಪತ್ತೆರಡು ರೂಪಾಯಿಯಲ್ಲಿ ಸಿಗ್ತಾ ಇದೆ. ಇದೇ ಇದರಲ್ಲಿ ಹೈಯೆಸ್ಟ್ ರೇಟ್ ಇರೋದು ಇನ್ನೂರ ಇಪ್ಪತ್ತೆರಡು ರೂಪಾಯಿ. ಆಗ ನೀವು ಥಿಂಕ್ ಮಾಡ್ಬೋದು ಬಾಕಿ ಎಲ್ಲ ಎಷ್ಟು ಕಡಿಮೆ ಇರುತ್ತೆ ಅಂತ. ಹೌದು, ಅತಿ ಕಡಿಮೆ ರೇಟ್ನಲ್ಲಿ ಇವತ್ತಿನ ಪ್ರಾಡಕ್ಟ್ಸನ್ನು ತೋರಿಸ್ತಾ ಇದ್ದೇನೆ. ನೋಡ್ಬೋದು ಗೈಸ್, ಕ್ಯಾಶ್ ಆನ್ ಡೆಲಿವರಿ ಆದರೆ ಇನ್ನೂರ ನಲವತ್ತು ರೂಪಾಯಿ, ಆನ್ಲೈನ್ ಪೇಮೆಂಟ್ ಆದರೆ ಇನ್ನೂರ ಹದಿನಾರು ರೂಪಾಯಿ. ಒಮ್ಮೊಮ್ಮೆ ಇದು ಕಡಿಮೆ ಆಗ್ತಾ ಇರುತ್ತೆ, ಇಲ್ಲದಿದ್ದರೆ ಸೇಲ್ಸ್ ಜಾಸ್ತಿ ಆಗುವಾಗ ರೇಟ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನಿಮಗೆ ಇದನ್ನು ಪರ್ಚೇಸ್ ಮಾಡಲು ಇಷ್ಟವಿದ್ದರೆ ಬೇಗ ಇದನ್ನು ಪರ್ಚೇಸ್ ಮಾಡ್ಬೋದು. ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಬರೀ ಇನ್ನೂರ ಇಪ್ಪತ್ತೆರಡು ರೂಪಾಯಿಯಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಒಳ್ಳೆಯ ಕ್ವಾಲಿಟಿಯಲ್ಲಿ ಒಳ್ಳೆಯ ಕಲರ್ನಲ್ಲಿ ಬಂದಿದೆ. ಪಿಕ್ಚರ್ನಲ್ಲಿ ತೋರಿಸಿದ ಹಾಗೆಯೇ ಬಂದಿದೆ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಹೇಗೆ ಬಂದಿದೆ ಅಂತ ನೋಡೋಣ. ಇದು ನೋಡ್ಬೋದು, ಸಣ್ಣ ಪ್ಯಾಕೇಜ್ನಲ್ಲಿ ಬಂದಿದೆ. ಹೌದು, ಇದು ನಾನು ಪರ್ಚೇಸ್ ಮಾಡಿರೋದು ಎರಡು ಸಿಂಪಲ್ ಆಗಿರುವ ನೆಕ್ಲೆಸನ್ನು ಪರ್ಚೇಸ್ ಮಾಡಿದ್ದೇನೆ. ಇದು ಫ್ಯಾನ್ಸಿಯಾಗಿ ಹಾಗೂ ತುಂಬ ಕ್ಯೂಟಾಗಿದೆ, ನೋಡ್ಬೋದು. ನಾನು ಈಗ ಇದನ್ನು ತೋರಿಸ್ತೇನೆ. ಇದು ಕಾಂಬೋ ಆಫರ್ನಲ್ಲಿ ಪರ್ಚೇಸ್ ಮಾಡಿರೋದು. ಇದು ಇದರಲ್ಲಿ ಎರಡು ನೆಕ್ಲೆಸಸ್ ಇದೆ ಹಾಗೂ ಎರಡಕ್ಕೂ ಕೂಡ ಇಯರಿಂಗ್ಸ್ ಕೂಡ ಇದೆ. ಪಿಂಕ್ ಹಾಗೂ ಬ್ಲ್ಯಾಕ್ನಲ್ಲಿ ಪರ್ಚೇಸ್ ಮಾಡಿರುವ ಎರಡು ನೆಕ್ಲೆಸಸ್ ಇದು. ಸೊ ಇದನ್ನೀಗ ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಇದು ನೋಡ್ಬೋದು ಗೈಸ್, ಒಳ್ಳೆಯ ಪ್ಯಾಕೇಜ್ನಲ್ಲಿ ಬಂದಿದೆ. ಇದು ಬಂದುಬಿಟ್ಟು ಗೋಲ್ಡ್ ಪ್ಲೇಟೆಡ್ನಲ್ಲಿ ಅಫ್ಘಾನ್ ಟ್ರೆಂಡಿಂಗ್ನಲ್ಲಿ ಬಂದಿದೆ, ನೋಡ್ಬೋದು. ಇದರಲ್ಲಿ ಸ್ಟೋನ್ ವರ್ಕ್ ಏನಿಲ್ಲ, ಇದು ಸ್ಟೋನ್ ಬೀಳೋದೇನಿಲ್ಲ, ನೋಡ್ಬೋದು. ಈಗ ಇದನ್ನು ನಾನು ಓಪನ್ ಮಾಡಿ ತೋರಿಸ್ತೇನೆ. ಇದರಲ್ಲಿ ಬ್ಲ್ಯಾಕ್ ಹಾಗೂ ಬೇಬಿ ಪಿಂಕ್ ಕಲರ್ನಲ್ಲಿ ಎರಡು ಸಿಕ್ಕಿದೆ. ಸೊ ಅತಿ ಕಡಿಮೆ ರೇಟ್ನಲ್ಲಿ ಕಾಂಬೋ ಆಫರ್ನಲ್ಲಿ ಸಿಕ್ಕಿದೆ, ನೋಡ್ಬೋದು. ಇಯರಿಂಗ್ಸ್ ಕೂಡ ಇದೆ ಇದರಲ್ಲಿ. ಲೈಟ್ ವೇಟ್ ಆಗಿ ತುಂಬ ಚೆನ್ನಾಗಿದೆ ಇದು. ಸೊ ಇದು ನೋಡ್ಬೋದು, ಇದು ಈ ಬೇಬಿ ಪಿಂಕ್ನ ನೆಕ್ಲೆಸ್ನ ಇಯರಿಂಗ್ಸ್ ಇದು. ಅದೇ ಥರನೇ ಡಿಸೈನಲ್ಲಿ ಬರ್ತದೆ, ನೋಡ್ಬೋದು. ನೆಕ್ಲೆಸ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ವೈಟ್ ಸ್ಟೋನ್ನಲ್ಲಿ ಪಿಂಕ್ ಆಗಿ ಪಿಂಕ್ ಲೀವ್ ಸ್ಟೋನಲ್ಲಿ ಬಂದಿದೆ. ಇದು ಸ್ಟೋನೇನು ಹೋಗ್ತಾ ಇಲ್ಲ, ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಇದು ಬಂದುಬಿಟ್ಟು ಬ್ಲ್ಯಾಕ್ ಕಲರ್ನಲ್ಲಿ ಬಂದಿರೋದು, ಅದೇ ಡಿಸೈನ್ ಆದರೆ ಬ್ಲ್ಯಾಕ್ ಕಲರ್ನಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿದೆ.
ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ಲೈಟ್ ವೇಟ್ ಆಗಿ ತುಂಬ ಚೆನ್ನಾಗಿದೆ. ಇದು ಈ ಬ್ಲ್ಯಾಕ್ನ ಸ್ಟಡ್, ಇದು ಇಯರಿಂಗ್ಸ್, ಇದು ತುಂಬ ಚೆನ್ನಾಗಿದೆ ಗೈಸ್. ಇದು ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಇದರ ರೇಟ್ ಬರೀ ನೂರ ಅರವತ್ತಾರು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ನೂರ ಎಂಬತ್ನಾಲ್ಕು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದನ್ನು ನಿಮಗೆ ಸಲ್ವಾರ್ ಸೂಟ್ಗೆಲ್ಲ ಯೂಸ್ ಮಾಡ್ಬೋದು. ಲೈಟ್ ವೇಟಾಗಿ ತುಂಬ ಚೆನ್ನಾಗಿದೆ. ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಈಸಿಯಾಗಿ ಪರ್ಚೇಸ್ ಮಾಡ್ಬೋದು ಅಥವಾ ಡೀಟೇಲ್ಸ್ ನೋಡ್ಬೋದು. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಹೇಗೆ ಬಂದಿದೆ ಅಂತ ನೋಡೋಣ. ಇದು ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಪರ್ಚೇಸ್ ಮಾಡಿರುವ ತುಂಬ ಉಪಯೋಗವಾಗುವ ಒಂದು ಪ್ರಾಡಕ್ಟ್ ಇದು. ಈಗ ಮಳೆಗಾಲದಲ್ಲಿ ತುಂಬ ಉಪಯೋಗವಾಗುತ್ತೆ. ಸೊ ನೋಡ್ಬೋದು, ಇದರಲ್ಲಿ ತ್ರೀ ಪೀಸಸ್ ಇದು ಸಿಗ್ತಾ ಇದೆ. ಇದಂತೂ ಮಳೆಗಾಲದಲ್ಲಿ ಹಾಗೂ ಮಳೆಗಾಲ ಇಲ್ಲದಿದ್ರೂ ಹಾಗೇನೂ ಉಪಯೋಗವಾಗುವ, ತುಂಬ ಉಪಯೋಗಕರವಾಗುವ ಒಂದು ಪ್ರಾಡಕ್ಟ್ ಇದು. ಇದು ಗೊತ್ತಾಗಿರ್ಬೋದು ಇದು ಏನು ಅಂತ. ಹೌದು, ಇದು ಬಂದುಬಿಟ್ಟು ಬಟ್ಟೆ ಎಲ್ಲ ಒಣಗಲಿಕ್ಕೆ ಹಾಕಲಿಕ್ಕೆ ಇರುವ ತುಂಬ ಯೂಸ್ಫುಲ್ ಆಗಿರುವ ಪ್ರಾಡಕ್ಟ್ ಇದು. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ನಾನು ತೋರಿಸ್ತೇನೆ. ಈಗ ಇದನ್ನು ಓಪನ್ ಮಾಡಿ ತೋರಿಸ್ತೇನೆ. ನೋಡ್ಬೋದು, ಇಲ್ಲಿ ಇದರಲ್ಲಿ ಎರಡು ಸೈಡ್ನಲ್ಲಿ ಎರಡು ಸೈಡ್ನ ಎಂಡ್ನಲ್ಲಿ ಕೂಡ ಒಂದು ಹುಕ್ ಇದೆ ನೋಡ್ಬೋದು. ಎಲ್ಲಿ ಬೇಕಾದರೂ ಇದನ್ನು ನಿಮಗೆ ಹುಕ್ ಹಾಕ್ಬೋದು. ನಿಮಗೆ ವಿಂಡೋದಲ್ಲಿ ಹಾಕ್ಬೋದು, ಮನೆಯ ಒಳಗೆ ಕೂಡ ಬಟ್ಟೆಯನ್ನು ಒಣಗಲಿಕ್ಕೆ ಹಾಕುವಾಗ ವಿಂಡೋದಲ್ಲಿ ಫಿಕ್ಸ್ ಮಾಡ್ಬೋದು, ಅಥವಾ ಎಲ್ಲಿ ಒಂದು ಸಣ್ಣ ಹೋಲಿದ್ರೂ ಕೂಡ ಅಲ್ಲಿ ಹುಕ್ ಮಾಡಿ ಹಾಕಿದರೆ ಇದು ಗಟ್ಟಿಯಾಗಿ ನಿಲ್ಲುತ್ತೆ. ಹಾಗೂ ಇದು ಐದು ಮೀಟರಷ್ಟು ಉದ್ದ ಇದೆ. ಸೊ ಇದರಲ್ಲಿ ಒಂದೊಂದು ಸ್ಕ್ವೇರ್ ಶೇಪ್ನಲ್ಲಿ ನೋಡ್ಬೋದು ಗ್ಯಾಪ್ ಇರುತ್ತೆ. ಅದರಲ್ಲಿ ಹ್ಯಾಂಗರ್ನಲ್ಲಿ ನಿಮಗೆ ಇದನ್ನು ಜಸ್ಟ್ ಡ್ರೆಸ್ ಹಾಕಿ ತೂಗಿಸಿದರೆ ಸಾಕು. ಸೊ ಬಟ್ಟೆ ಎಲ್ಲ ಒಣಗುತ್ತೆ ಹಾಗೂ ಕ್ಲೀನಾಗಿ ಇದನ್ನು ನಮಗೆ ಹ್ಯಾಂಗರ್ನಲ್ಲಿ ತೂಗಿಸ್ಬೋದು. ನೋಡ್ಬೋದು ಇಲ್ಲಿ ಇಲ್ಲಿ ನೋಡ್ಬೋದು, ಇದರಲ್ಲಿ ಹೀಗೆ ಗ್ಯಾಪ್ ಇದೆಯಲ್ಲ, ಇಲ್ಲಿ ಫೋರ್ ಲೈನ್ ಥರ ಇದೆಯಲ್ಲ, ಅಲ್ಲಿ ನಿಮಗೆ ಹ್ಯಾಂಗರ್ನನ್ನು ಹಾಕಿ ಹ್ಯಾಂಗ್ ಮಾಡಿದರೆ ಸಾಕು ಡ್ರೆಸ್ ಹಾಕಿಬಿಟ್ಟು. ಸೊ ಇದು ತುಂಬ ಉಪಯೋಗಕರವಾಗುತ್ತೆ. ಹೊರಗೆ ಕೂಡ ನಿಮಗೆ ಇದನ್ನು ಹೀಗೇನೆ ಫಿಕ್ಸ್ ಮಾಡಿ ಬಟ್ಟೆ ಎಲ್ಲ ಒಣಗಿದ ನಂತರ ವಾಪಸ್ ಇದನ್ನು ತೆಗಿಬೋದು ಅಥವಾ ಅಲ್ಲಿಯೇ ಇಡ್ಬೋದು ಕೂಡ. ಐದು ಮೀಟರಷ್ಟು ಇದು ಉದ್ದ ಇದೆ ಹಾಗೂ ಇದರಲ್ಲಿ ಮೂರು ಸಿಗ್ತಾ ಇರೋದ್ರಿಂದ ತುಂಬ ಯೂಸ್ಫುಲ್ ಆಗುತ್ತೆ. ಎಲ್ಲಿ ಬೇಕಾದರೂ ನಮಗೆ ಇದನ್ನು ಫಿಕ್ಸ್ ಮಾಡ್ಬೋದು. ಇದಂತೂ ಗೈಸ್ ತುಂಬ ಯೂಸ್ಫುಲ್ ಆಗಿರುವ ಪ್ರಾಡಕ್ಟ್ ಆಗಿದೆ. ಸೊ ಇದು ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ನಾನು ಒಮ್ಮೆ ತೋರಿಸ್ತೇನೆ. ನಿಮಗೆ ಎಲ್ಲಿ ಬೇಕಾದರೂ ಇದನ್ನು ಕೂಡ ಹುಕ್ ಮಾಡ್ಬೋದು. ಬಟ್ ನಾನು ಇಲ್ಲಿ ನೋಡ್ಬೋದು, ವಿಂಡೋದಲ್ಲಿ ಜಸ್ಟ್ ಒಂದು ಹೋಲ್ ಇತ್ತು, ಅಲ್ಲಿ ನಾನು ಹುಕ್ ಮಾಡಿ ನಂತರ ಇದನ್ನು ನೋಡ್ಬೋದು ಹ್ಯಾಂಗರ್ನಲ್ಲಿ ಜಸ್ಟ್ ಹೀಗೆ ಹ್ಯಾಂಗ್ ಮಾಡಿದರೆ ಸಾಕು. ಇದರ ರೇಟ್ ಬಂದುಬಿಟ್ಟು ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಇದು ಬರೀ ನೂರ ಇಪ್ಪತ್ತೆರಡು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ನೂರ ಮೂವತ್ತಾರು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಡೀಟೇಲ್ಸ್ ನೋಡ್ಬೋದು ಅಥವಾ ಪರ್ಚೇಸ್ ಕೂಡ ಮಾಡ್ಬೋದು. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಹೇಗೆ ಬಂದಿದೆ ಅಂತ ನೋಡೋಣ. ಇದು ಕೂಡ ತುಂಬ ಉಪಯೋಗಕರವಾಗುವ ಒಂದು ಪ್ರಾಡಕ್ಟ್ ಆಗಿದೆ. ಇದು ಟ್ರೆಂಡಿಂಗ್ನಲ್ಲಿರುವ ಒಂದು ಪ್ರಾಡಕ್ಟ್ ಆಗಿದೆ. ಸೊ ಗರ್ಲ್ಸ್ಗೆ ತುಂಬ ಉಪಯೋಗವಾಗುತ್ತೆ ಹಾಗೂ ತುಂಬ ಚೆನ್ನಾಗಿರುವ, ತುಂಬ ಕ್ಯೂಟ್ ಆಗಿರುವ ಪ್ರಾಡಕ್ಟ್ ಆಗಿದೆ. ಸೊ ಈಗ ಇದನ್ನು ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಇದು ಒಳ್ಳೆಯ ಪ್ಯಾಕೇಜ್ನಲ್ಲಿ ಬಂದಿದೆ ಹಾಗೂ ಇದರಲ್ಲಿ ನಾಲ್ಕು ಪೀಸಸ್ ಕ್ಲಿಪ್ ಇದೆ. ಇದು ನಿಮಗೆ ನೋಡುವಾಗ ಗೊತ್ತಿರಬಹುದು, ರೀಲ್ಸ್ ಹಾಗೂ ಶಾರ್ಟ್ಸ್ನಲ್ಲಿ ಎಲ್ಲ ಈ ಕ್ಲಿಪ್ ಟ್ರೆಂಡಿಂಗ್ನಲ್ಲಿ ಬಂದಿದೆ. ಸೊ ಇದು ಅತಿ ಕಡಿಮೆ ರೇಟ್ನಲ್ಲಿ ಮೀಶೋದಲ್ಲಿ ಸಿಗ್ತಾ ಇದೆ. ತುಂಬ ಚೆನ್ನಾಗಿದೆ, ತುಂಬ ಕ್ಯೂಟಾಗಿ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ, ನೋಡ್ಬೋದು. ಪಿಂಕ್ ಕಲರ್, ರೆಡ್ ಕಲರ್ ಹಾಗೂ ಪರ್ಪಲ್ ಕಲರ್ ಹಾಗೂ ಆರೆಂಜ್ ಕಲರ್ನಲ್ಲಿ ಬಂದಿದೆ. ಒಳ್ಳೆಯ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ಎಲ್ಲವೂ ಕೂಡ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ಚೆಕ್ ಮಾಡ್ಬೋದು, ನೋಡ್ಬೋದು. ಇಲ್ಲಿ ಲೈಟ್ ವೇಟ್ ಆಗಿ ತುಂಬ ಕ್ಯೂಟಾಗಿ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ಇದರ ರೇಟ್ ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಕ್ಕಿದೆ. ಇದರ ರೇಟ್ ಬರೀ ನೂರ ಹದಿನೈದು ರೂಪಾಯಿಯಲ್ಲಿ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ನೂರ ಮೂವತ್ತೊಂದು ರೂಪಾಯಿಯಲ್ಲಿ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಒಳ್ಳೆಯ ಕ್ವಾಲಿಟಿಯಲ್ಲಿದೆ ಹಾಗೂ ಸೂಪರ್ ಕ್ಯೂಟ್ ಆಗಿದೆ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಹೇಗೆ ಬಂದಿದೆ ಅಂತ ನೋಡೋಣ. ನಾನು ಪರ್ಚೇಸ್ ಮಾಡಿರುವ ಪ್ರಾಡಕ್ಟ್ನಲ್ಲಿ ಅತಿ ಕಡಿಮೆ ರೇಟ್ ಇರುವ ಪ್ರಾಡಕ್ಟ್ ಇದು. ಸೊ ಇದರ ರೇಟ್ ಬಂದುಬಿಟ್ಟು ಬರೀ ನೂರು ರೂಪಾಯಿ. ನೂರು ರೂಪಾಯಿಯಲ್ಲಿ ನಾನು ಇದನ್ನು ಪರ್ಚೇಸ್ ಮಾಡಿದ್ದೇನೆ. ಇದು ನನ್ನ ಮಗಳಿಗೆ ಸ್ಕೂಲ್ಗೆ ವೈಟ್ ರಬ್ಬರ್ ಬ್ಯಾಂಡ್ ಬೇಕಾಗಿತ್ತು. ಸೊ ನಾನು ಅದರಿಂದ ಮೀಶೋದಿಂದ ಪರ್ಚೇಸ್ ಮಾಡಿದ್ದೆ. ಸೊ ನಾನು ಶಾಪ್ನಲ್ಲಿ ಇದೇ ರಬ್ಬರ್ ಬ್ಯಾಂಡನ್ನು ಪರ್ಚೇಸ್ ಮಾಡುವಾಗ ಒಂದು ರಬ್ಬರ್ ಬ್ಯಾಂಡ್ಗೆ ಏಳು ರೂಪಾಯಿಯಲ್ಲಿ ಕೊಡ್ತಾಯಿದ್ರು. ಸೊ ಅದು ತುಂಬ ಕಾಸ್ಟ್ಲಿ ಇತ್ತು. ಬಟ್ ಇದು ನಾನು ನೂರು ರೂಪಾಯಿಯಲ್ಲಿ ಐವತ್ತು ರಬ್ಬರ್ ಬ್ಯಾಂಡ್ ಸಿಕ್ಕಿದೆ. ಇದು ನಾನು ಶಾಪ್ನಿಂದ ಪರ್ಚೇಸ್ ಮಾಡಿದ ರಬ್ಬರ್ ಬ್ಯಾಂಡ್ಗಿಂತಲೂ ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ ಹಾಗೂ ಅತಿ ಕಡಿಮೆ ರೇಟ್ನಲ್ಲಿ ತುಂಬ ರಬ್ಬರ್ ಬ್ಯಾಂಡ್ ಸಿಕ್ಕಿದೆ. ನೋಡ್ಬೋದು ಇಲ್ಲಿ ಇದರ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇದರ ರೇಟ್ ಬರೀ ಆನ್ಲೈನ್ ಪೇಮೆಂಟಲ್ಲಿ ತೊಂಬತ್ತೆರಡು ರೂಪಾಯಿ ಹಾಗೂ ನೂರ ಎಂಟು ರೂಪಾಯಿಯಲ್ಲಿ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಹಾಗೂ ಇದಕ್ಕೆ four point four star rating ಸಿಕ್ಕಿದೆ. ಸೊ ಇದು ಒಳ್ಳೆಯ ಪ್ರಾಡಕ್ಟ್ ಆಗಿದೆ. ಸೊ ನಿಮಗೆ ಇಷ್ಟವಾಗಿದ್ದರೆ ನಿಮಗೂ ಕೂಡ ಪರ್ಚೇಸ್ ಮಾಡ್ಬೋದು. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ಇವತ್ತಿನ ಈ ವಿಡಿಯೋ ಹಾಗೂ ಇವತ್ತಿನ ಈ ಪ್ರಾಡಕ್ಟ್ಗಳೆಲ್ಲವೂ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ. ಬೆಲ್ಲೈಕನನ್ನು ಆನ್ ಮಾಡಿ ಇಡಿ, ಸೊ ನೋಟಿಫಿಕೇಷನ್ ಬರುತ್ತೆ. Thank you for watching the video.